ಆತ್ಮೀಯ ಮುಖ್ಯಾಧ್ಯಾಪಕರೇ, ಈ ಒಂದು ವಿಡಿಯೋದಲ್ಲಿ ನಾವು ದೀಕ್ಷಾ ಆ್ಯಪ್ನಲ್ಲಿ ಪರೀಕ್ಷಾ ಸಂಭ್ರಮವನ್ನು ಯಾವ ರೀತಿ ಪ್ರಾಜೆಕ್ಟನ್ನು Upload ಮಾಡಬೇಕೆಂದು ತಿಳಿಯೋಣ ಬನ್ನಿ. ಮೊದಲು ನೀವು ನಿಮ್ಮ ದೀಕ್ಷಾ ಆ್ಯಪನ್ನು ಓಪನ್ ಮಾಡಿ. ಈಗಾಗಲೇ ಲಾಗಿನ್ ಆಗಿದ್ದಾಗ ಇಲ್ಲಿ ನಿಮಗೆ ಹೋಮ್ ಬಟನ್ ಹೇಳುವುದು ಕೆಳಗೆ, ಅಂದರೆ ಬಾಟಮ್ ಲೆಫ್ಟ್ ಕಾರ್ನರಲ್ಲಿ ಸಿಗುತ್ತದೆ. ಇದನ್ನು ಟ್ಯಾಪ್ ಮಾಡಿದಾಗ ನಿಮಗೆ ಇಲ್ಲಿ ಪ್ರೋಗ್ರಾಮ್ಸ್ ಹೇಳುವಂಥ ಒಂದು ಆಪ್ಷನ್ ಕಾಣುತ್ತದೆ. ಪ್ರೋಗ್ರಾಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪ್ರೋಗ್ರಾಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಅಲ್ಲಿಂದ ಮುಂದಕ್ಕೆ ಪ್ರೋಗ್ರಾಮ್ ಆಪ್ಷನ್ನ ನಂತರದಲ್ಲಿ ನಮಗೆ ಮೊದಲು ಪರೀಕ್ಷಾ ಸಂಭ್ರಮ ಎನ್ನುವ ಒಂದು ಟೈಟಲ್ ಸಿಗುತ್ತದೆ. ಈ ಪರೀಕ್ಷಾ ಸಂಭ್ರಮದ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಮತ್ತೆ ಪುನಃ ಇಲ್ಲಿ ನಮಗೆ ಮೊದಲು ಸ್ಟಾರ್ಟ್ ಇಂಪ್ರೂವ್ಮೆಂಟ್ ಹೇಳುವಂಥದ್ದನ್ನು ಕ್ಲಿಕ್ ಮಾಡಬೇಕು. ನಾನು ಈಗಾಗಲೇ ಕ್ಲಿಕ್ ಮಾಡಿದ್ದೇನೆ. ಅದಾದ ನಂತರದಲ್ಲಿ ನಮಗೆ ಇಲ್ಲಿ ಟಾಸ್ಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಟಾಸ್ಕ್ ಡೀಟೇಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಮಗೆ ಇಲ್ಲಿ ವ್ಯೂ ರಿಸೋರ್ಸಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಿಸಿದಂತೆ ಸಾಹಿತ್ಯವು ದೊರೆಯುತ್ತದೆ. ಇದನ್ನು ಪ್ಲೇ ಮಾಡಿ ಪೂರ್ಣವಾಗಿ ಓದಿಕೊಳ್ಬೇಕು. ಇದಾದ ನಂತರದಲ್ಲಿ ಎರಡನೆಯದಾಗಿ ಇಲ್ಲಿ ನಾವು ಮ್ಯಾಂಡೇಟರಿ ಮೇಲೆ ಕ್ಲಿಕ್ ಮಾಡಿದಾಗ ಪರೀಕ್ಷಾ ಸಂಭ್ರಮವನ್ನು ಹೇಗೆ ನಡೆಸಬಹುದೆಂದು ತಿಳಿಯಲು ಮೇಲೆ ಕ್ಲಿಕ್ ಮಾಡಿರಿ ಅಂತ ಇದೆ. ಇಲ್ಲಿ ನೀವು ಈ ಪರೀಕ್ಷಾ ಸಂಭ್ರಮದ ಸಾಹಿತ್ಯವನ್ನು ಓದಿದ ನಂತರ ಇಲ್ಲಿ ಪ್ರಾರಂಭಿಸಿದ ಒಂದು ದಿನಾಂಕವನ್ನು ಇನ್ ಪ್ರೋಗ್ರೆಸ್ ಅಥವಾ ಕಂಪ್ಲೀಟೆಡ್ ಇದ್ದರೆ ಎರಡನ್ನು ಕೊಡಬಹುದು, ಯಾವುದಾದ್ರೂ ಒಂದನ್ನು. ಸೊ ಇನ್ ಪ್ರೋಗ್ರೆಸ್ ಕೊಟ್ಬಿಟ್ಟು ಓಕೆ ಕೊಟ್ಟು ಅಲ್ಲಿ ಡೇಟನ್ನು ನೀವು ಮೆನ್ಷನ್ ಮಾಡುವಂಥದ್ದು. ಸೊ ಇಲ್ಲಿ ನಮಗೆ ಯಾವ ತಾರೀಕಿಗೆ ನೀವು ಪ್ರಾರಂಭಿಸಿದ್ರಿ ಅಂತ ಇಲ್ಲಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಡೇಟನ್ನು ಪ್ರಾರಂಭ ಕೊಡುವಂಥದ್ದನ್ನು ಮಾಡಬೇಕು. ಇಲ್ಲಿ ಡನ್ ಅಂತ ಕೊಟ್ಟರೆ ಆ ಪ್ರಾರಂಭಿಸಿದ ದಿನಾಂಕ ಇಲ್ಲಿ ನಮೂದಾಗ್ತದೆ. ಸೊ ಈ ರೀತಿಯಾಗಿ ಒಂದನೇ ಹಂತ ಆದ ನಂತರ ಎರಡನೇ ಹಂತದಲ್ಲಿ ಶಾಲಾ ಎಲ್ಲ ತರಗತಿಗಳಲ್ಲಿ ಪರಸ್ಪರ ಹಂಚಿಕೆ ಶಿಬಿರಗಳನ್ನು ಆಯೋಜಿಸಲು ಸಹಶಿಕ್ಷಕರೊಂದಿಗೆ ಸಭೆ ನಡೆಸಿದಂಥದ್ದನ್ನು ಕೂಡ ಇಲ್ಲಿ ಪ್ರಾರಂಭಿಸಿದ ದಿನಾಂಕ ಮತ್ತು ಸಂಬಂಧಿಸಿದ ಫೈಲನ್ನು ಕೂಡ ಇಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಇದೆ. ಅದಾದ ನಂತರದಲ್ಲಿ ಲೋಡ್ ಮೋರ್ ಟಾಸ್ಕ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ವಿವಿಧ ಆಪ್ಷನ್ಸ್ಗಳಿಗೆ ಸಂಬಂಧಿಸಿದಂತಹ ಪ್ರಾರಂಭಿಸಿದ ದಿನಾಂಕ, ಮುಕ್ತಾಯದ ದಿನಾಂಕವನ್ನು ಮತ್ತು ಫೈಲನ್ನು ಸಾಧ್ಯವಾದರೆ ಆ್ಯಡ್ ಮಾಡಿ. ಕೊನೆಯಲ್ಲಿ ಏಳನೇದಾಗಿ ಪರಸ್ಪರ ಹಂಚಿಕೆ ಶಿಬಿರ ಮತ್ತು ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಿಸಿದ ಚಿತ್ರಗಳು, ವಿಡಿಯೋ ತುಣುಕುಗಳನ್ನು ಕೂಡ ಇಲ್ಲಿ ಕೊನೆಯಲ್ಲಿ Upload ಮಾಡಿ ಸೊ ಇಲ್ಲಿ ಮಾಡಿಬಿಟ್ಟು ಕೊನೆಯಲ್ಲಿ ಸಬ್ಮಿಟನ್ನು ಕೊಡುವಂಥದ್ದು. ಈ ರೀತಿ ಮಾಡುವುದರ ಮೂಲಕ ನಿಮ್ಮ ಒಂದು ಏನೇನು ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಶಾಲೆಯಲ್ಲಿ ಮಾಡಿರ್ತೀರಿ, ಅದು ದೀಕ್ಷಾ ಒಂದು ಆ್ಯಪ್ನಲ್ಲಿ ಅಪ್ಲೋಡ್ ಆಗ್ತದೆ. ಮತ್ತು ಸಿಂಕ್ ಪ್ರೋಗ್ರೆಸ್ಸನ್ನು ಕೊಟ್ಟರೆ ಈ ಎಲ್ಲ ಪ್ರೋಗ್ರೆಸ್ಗಳು ಸಿಂಕ್ ಆಗ್ತದೆ. ಇದರಿಂದ ಶಾಲೆಯಲ್ಲಿ ಮಾಡಿದ ಪರೀಕ್ಷಾ ಸಂಭ್ರಮವನ್ನು DSERTಯಿಂದ ಹಿಡಿದು ಎಲ್ಲ ಹಂತದ ಅಧಿಕಾರಿಗಳು ಕೂಡ ಪರಸ್ಪರ ನೋಡಲಿಕ್ಕೂ ಕೂಡ ಇದನ್ನು ಅವಕಾಶ ಕಲ್ಪಿಸಲಿಕ್ಕೆ ಆಗ್ತದೆ. ಮಧ್ಯದಲ್ಲಿ ನೀವು ಫೈಲ್ಸ್ಗಳನ್ನು ಎಡಿಟ್ ಮಾಡುವಂತಹ ಅಥವಾ ಇದನ್ನು ಪ್ರೋಗ್ರೆಸ್ಸನ್ನು ಮಾಡಲಿಕ್ಕೂ ಕೂಡ ಇಲ್ಲಿ ಅವಕಾಶಗಳು ಇದೆ ಅಂತ ಹೇಳ್ತಾ, ಎಲ್ಲ ಮುಖ್ಯ ಶಿಕ್ಷಕರು ಕೂಡ ಆದಷ್ಟು ಈ ಒಂದು ಪರೀಕ್ಷಾ ಸಂಭ್ರಮವನ್ನು ದೀಕ್ಷಾ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾಗಿ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ಕೊಡ್ತೇನೆ. Thank you.